মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ನಾಲ್ಕು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಈಗ ನರೇಂದ್ರ, ತಾರಕನಾಥ, ಕಾಳಿಪ್ರಸಾದ ಈ ಮೂವರು ಯಾರಿಗೂ ತಿಳಿಸ್ದಲ ಹಾಗೆ ಬೌದ್ಧಗಯೆಗೆ ಬಂದ್ಬಿಟ್ಟಿದ್ದಾರೆ. ಬುದ್ಧಗಯೆಯಲ್ಲಿದ್ದಂತಹ ವಾತಾವರಣ, ದೇವಸ್ಥಾನ ಎಲ್ಲವೂ ಕೂಡ ಅವರನ್ನು ಆಕರ್ಷ ಆಕರ್ಷಿಸ್ಬಿಟ್ಟಿದೆ. ಮೂವರು ಕೂಡ ಭಾವ ತುಂಬಿ ಬಂದು ಈಗ ಸ್ವಲ್ಪ ದಿನದ ಮಟ್ಟಿಗೆ ಇಲ್ಲೇ ಇದ್ದು ಹೋಗಬೇಕು ಅಂತ ನಿರ್ಧರಿಸಿ ಅಲ್ಲಿನ ದೇವಸ್ಥಾನದ ಮಹಂತರ ಮನೆಯಲ್ಲೇ ಅವರನ್ನು ಕೇಳಿ ಉಳ್ಕೊಂಡ್ರು. ಈಗ ಒಂದು ಘಟನೆ ನಡೀತು. ಒಂದು ದಿನ ಸಂಜೆ ಮೊದಲೇ ಪ್ರಶಾಂತವಾಗಿದ್ದಂತಹ ಆ ಸ್ಥಳ ಇನ್ನಷ್ಟು ನೀರವವಾಗ್ಬಿಟ್ಟಿದೆ. ಮೂರು ಜನರು ಕೂಡ ಬೋಧಿ ವೃಕ್ಷದ ಕೆಳಗೆ ಕಲ್ಲಿನ ಆಸನದ ಮೇಲೆ ಕುಳಿತುಕೊಂಡು ಧ್ಯಾನಮಗ್ನರಾಗಿದ್ದಾರೆ. ಈಗ ನರೇಂದ್ರನ ಮನಸ್ಸು ವಿಶೇಷ ಭಾವರಂಜಿತವಾಗ್ಬಿಟ್ಟಿದೆ. ಬುದ್ಧ ಭಗವಂತನ ಗುಣ ಮಹಿಮೆಗಳನ್ನು ಭಾವಿಸ್ತಾ ಧ್ಯಾನಿಸ್ತಾ ಅವನ ಹೃದಯಾಂತರಾಳದಿಂದ ಭಾವದ ಅಲೆಗಳು ರಭಸದಿಂದ ಉಕ್ಕಿ ಉಕ್ಕಿ ಬರ್ತಾ ಇದೆ. ಆ ಭಾವ ತಬ್ಬುವಂತಹ ಆ ಸನ್ನಿವೇಶವನ್ನು ತಳೆದುಕೊಳ್ಳೋದಕ್ಕೆ ಸಾಧ್ಯವಾಗದೆ ನರೇಂದ್ರ ಅಶ್ರುಧಾರೆಯನ್ನ ಹರಿಸ್ತಾ ಇದ್ದಾನೆ. ಒಂದೇ ಸಮ ಅವನ ಕಣ್ಣಲ್ಲಿ ನೀರು ಹೋಗ್ತಿದೆ. ಪಕ್ಕದಲ್ಲೇ ಕುಳಿತುಕೊಂಡಿದ್ದಂತಹ ತಾರಕನಾಥನನ್ನ ಅವನ ಬಳಿ ತಬ್ಬಿಕೊಂಡು ಬಿಟ್ಟ. ಚಕಿತಗೊಂಡಂತಹ ತಾರಕನಾಥ ಕೇಳ್ತಾನೆ, ನರೇನ್, ಯಾಕೆ, ಏನಾಯ್ತು ಅಂತ ಕೇಳ್ತಾ ಅವನ್ನ ಸ್ವಲ್ಪ ಮಟ್ಟಿಗೆ ಸಾಂತ್ವನಗೊಳಿಸೋದಕ್ಕೆ ಪ್ರಯತ್ನ ಮಾಡ್ದ. ಆಗ ಅವನಿಗೆ ಉತ್ತರಿಸ್ತಾ ನರೇಂದ್ರ ಹೇಳ್ತಾನೆ, ನೋಡು, ನಾನು ಧ್ಯಾನ ಮಾಡ್ತಾ ಇದ್ದ ಹಾಗೆ ನನ್ನ ಕಣ್ಮುಂದೆ ಬುದ್ಧನ ಉದಾತ್ತ ವ್ಯಕ್ತಿತ್ವ, ಅವನ ಅದ್ಭುತ ಕರುಣೆ, ಅವನ ಮಾನವೀಯವಾದಂತಹ ಬೋಧನೆಗಳು, ಅವನಿಂದಾಗಿ ಭಾರತದಲ್ಲಿ ಉಂಟಾದಂತಹ ಅದ್ಭುತ ಪರಿವರ್ತನೆ, ಆ ಇಷ್ಟೆಲ್ಲವೂ ಕೂಡ ಸ್ಪಷ್ಟವಾಗಿ ತೇಜೋಮಯವಾಗಿ ಮೂಡೋದಕ್ಕೆ ಪ್ರಾರಂಭ ಆಯಿತು. ಹಾಗಾಗಿ ನನ್ನೊಳಗೆ ಒತ್ತಿ ಬಂದ ಭಾವಲಹರಿಯನ್ನ ನನ್ನಿಂದ ತಳ್ಕೊಳ್ಳೋದಕ್ಕೆ ಸಾಧ್ಯವಾಗಲಿಲ್ಲ ಅಂತ ಹೇಳ್ದ. ಬುದ್ಧನ ವ್ಯಕ್ತಿತ್ವ ನರೇಂದ್ರನ ಮೇಲೆ ಇಷ್ಟು ಅಗಾಧವಾದಂಥ ಪ್ರಭಾವವನ್ನು ಬೀರ್ಬಿಟ್ಟಿದೆ. ಇದ್ಯಾಕಿರ್ಬೋದು? ಬಹುಶಃ ಬುದ್ಧ ಅವತ್ತು ಹರಿಸಿದಂತಹ ಕರುಣಾ ಪ್ರವಾಹ ಇವತ್ತು ಇವನ ಮೂಲಕ ಮತ್ತೆ ಧಾರೆಯಲ್ಲಿ ಹರಿದು ಜೀವದೆರೆಗಳ ತಂಪುಗೊಳಿಸಬೇಕಾಗಿದೆ ಅನ್ನುವಂಥದ್ದನ್ನ ಇಲ್ಲಿ ಸೂಚಿಸ್ತಾ ಇದೆ. ನರೇಂದ್ರ ಹರಿಸಿದ ಕಣ್ಣೀರು ಅವರ ಅದರ ಪೂರ್ವ ಸೂಚನೆಯಾಗಿದೆ ಅಂತ ಕೂಡ ನಾವಿಲ್ಲಿ ಭಾವಿಸ್ಬೋದು. ಮುಂದೆ ಸ್ವಾಮಿ ವಿವೇಕಾನಂದರ ಪರಿಚಯಕ್ಕೆ ಬರುವಂಥ ಒಬ್ಬ ಶ್ರೇಷ್ಠ ಪಾಶ್ಚಾತ್ಯಿಗ ಸ್ವಾಮಿ ವಿವೇಕಾನಂದರನ್ನ ವರ್ಣಿಸ್ತಾ ಹೀಗೆ ಬರೀತಾನೆ. ಸ್ವಾಮಿ ವಿವೇಕಾನಂದರು ಹೇಗಿದ್ರು ಅನ್ನೋದನ್ನು ಅಥವಾ ಸ್ವಾಮಿ ವಿವೇಕಾನಂದರು ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದು ಹೇಗೆ ಅನ್ನೋದಕ್ಕೆ ಅವನು ತಿಳಿಸ್ತಾನೆ. Swami Vivekananda was an assimilation of Buddha's heart and Shankara's intellect ಅಂತ. ಬುದ್ಧನ ಕರುಣಾಪೂರ್ಣ ಹೃದಯ ಹಾಗೆ ಶಂಕರಾಚಾರ್ಯರ ಬೌದ್ಧಿ ಬುದ್ಧಿಮತ್ತೆ, ಇದೆರಡನ್ನೂ ಒಟ್ಟಿಗೆ ಸೇರಿಸಿದ್ರೆ ಯಾವ ರೂಪ ತೆಗೆದುಕೊಳ್ಬೋದು, ಅದೇ Swami Vivekananda ಅಂತ ಒಬ್ಬ ಪಾಶ್ಚಾತ್ಯ ಶಿಷ್ಯ ಅವರನ್ನು ಹತ್ತಿರದಿಂದ ಗಮನಿಸಿದಂಥವನು ಸ್ವಾಮಿ ವಿವೇಕಾನಂದರನ್ನ ಹೇಗೆ ವರ್ಣಿಸ್ತಾನೆ. He was an assimilation of Buddha's heart and Shankara's intellect. ಆ ಅದೆಷ್ಟು ವಿಶೇಷವಾಗಿದೆ. ಈ ಎಲ್ಲ ಘಟನೆಗಳಿಗೂ ಕೂಡ ಈ ಎಲ್ಲ ಘಟನೆಗಳು ಕೂಡ ಮುನ್ಸೂಚನೆಯೋಪಾದಿಯಲ್ಲಿ ನರೇಂದ್ರನಲ್ಲಿದ್ದಂತಹ ಕರುಣಾಪೂರ್ಣ ವ್ಯಕ್ತಿತ್ವವನ್ನು ಅಭಿವ್ಯಕ್ತಗೊಳಿಸ್ತಿದೆ ಅಂತ ನಾವು ಭಾವಿಸ್ಬೋದು. ಇಷ್ಟು ಕರುಣಾಪೂರ್ಣ ವ್ಯಕ್ತಿತ್ವ ನರೇಂದ್ರನಲ್ಲಿ ಹೇಗೆ ಅದು ಸ್ವಾಮಿ ವಿವೇಕಾನಂದರಾದ್ಮೇಲಿತ್ತು ಅನ್ನೋದಕ್ಕೆ ಮತ್ತೊಂದು ಘಟನೆ ನಡೆಯುತ್ತೆ. ಮುಂಬರುವ ದಿನಗಳಲ್ಲಿ ಅದನ್ನು ನೋಡೋದ್ರಲ್ಲಿದ್ವಿ. ಸ್ವಾಮಿ ವಿವೇಕಾನಂದರು ಎಲ್ಲ ಕಡೆ ಹೋಗಿ, ಒಂದು ಗುಜರಾತ್ ಆ ಕಡೆ ಎಲ್ಲ ಹೋಗಿದ್ದಾಗ ಒಂದು ಕಡೆ ಒಳ್ಳೆ ರಾಜನ ಆಸ್ಥಾನದ ಸುಖದ ಸುಪ್ಪತ್ತಿಗೆ ಮೇಲೆ ಮಲಗಿದ್ದಾರೆ. ಇದ್ದಕ್ಕಿದ್ದ ಹಾಗೆ ಮಧ್ಯರಾತ್ರಿಯಲ್ಲಿ ಎಚ್ಚರ ಆಗಿದೆ. ಇದು ಬೇಲೂರು ಮಠದಲ್ಲಿ ನಡೆಯುವಂಥ ಘಟನೆ. ಬೇಲೂರು ಮಠದಲ್ಲಿದ್ದಾಗ ಇದ್ದಕ್ಕಿದ್ದ ಹಾಗೆ ಎಚ್ಚರವಾಗಿದೆ. ತಾರಕನಾಥ ನಡ್ಕೊಂಡ್ ಬರ್ತಾ ಇದ್ದಾನೆ. ಸ್ವಾಮಿ ವಿವೇಕಾನಂದರು ಆ ಹಾಸಿಗೆ ಮೇಲೆ ಮಲ್ಕೊಳ್ದಲೇ ನೆಲದ ಮೇಲೆ ಒಂದು ದಿಂಬನ್ನು ಹಾಕೊಂಡು ಮಲಗಿಬಿಟ್ಟಿದ್ದಾರೆ. ಯಾಕೆ ಹೀಗೆ ಮಲಗಿದ್ದಾರೆ ಗೊತ್ತಾಗ್ಲಿಲ್ಲ. ಆ ಕಡೆಯಿಂದ ಈ ಕಡೆ ಶತಪಥ ಮಾಡಿ ಓಡಾಡ್ದ. ಮಾರನೇ ದಿವಸ ನರೇಂದ್ರನ್ ಅಂದರೆ ಸ್ವಾಮಿ ವಿವೇಕಾನಂದರ ಶಿಷ್ಯ ದಿಂಬೆಲ್ಲದನ್ನು ಎತ್ತಿಟ್ಟು ಹೋಗುವಾಗ ನೋಡ್ತಾನೆ, ದಿಂಬು ಪೂರ್ತಿಯಾಗಿ ಒದ್ದೆ ಆಗ್ಬಿಟ್ಟಿದೆ. ಆಗ ಸ್ವಾಮೀಜಿ ಹತ್ರ ಹೋಗಿ ಕೇಳ್ತಾನೆ, ಯಾಕೆ ದಿಂಬೆಲ್ಲ ಒದ್ದೆ ಆಗ್ಬಿಟ್ಟಿದೆ ಅಂದಾಗ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಯಾಕೋ ನನ್ನ ಮನಸ್ಸಿಗೆ ತುಂಬ ಕಸಿವಿಸಿ ಆಗ್ತಿದೆ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ, ನನಗೆ ಇರೋ ಜಾಗದಲ್ಲಿ ಇರೋದಕ್ಕೆ ಸಾಧ್ಯವಾಗ್ತಿಲ್ಲ, ಒಂದೇ ಸಮ ಕಣ್ಣಲ್ಲಿ ನೀರು ಹೋಗ್ತಿದೆ ತಿಳಿಸ್ತಾರೆ. ಆಗ ಎಲ್ಲರೂ ಪರಿಶೀಲಿಸಿ ನೋಡಿದಾಗ ಗೊತ್ತಾಗುತ್ತೆ, ಫಿಜಿ ಅನ್ನುವಂಥ ದೇಶದಲ್ಲಿ ಭೂಕಂಪ ಆಗಿ ಸಾವಿರಾರು ಜನ ಅಲ್ಲಿ ಪ್ರಾಣ ಬಿಟ್ಟಿರ್ತಾರೆ. ಅಲ್ಲೆಲ್ಲೋ ಭೂಕಂಪ ಆಗಿದೆ, ಆದರೆ ಇಲ್ಲಿ ಸ್ವಾಮಿ ವಿವೇಕಾನಂದರ ಆ ಕರುಣಾಪೂರ್ಣ ವ್ಯಕ್ತಿತ್ವ, ಅವರ ಕರುಣಾಪೂರ್ಣ ಹೃದಯ ತವಕಿಸಿ ಇಲ್ಲಿ ಕಣ್ಣೀರನ್ನು ಹಾಕ್ತಾ ಇದ್ದಾರೆ. ಈ ಎಲ್ಲವೂ ಕೂಡ ನಾವು ಕಾರಿಲೇಟ್ ಮಾಡ್ಕೊಳ್ಳೋದಾದರೆ ಸ್ವಾಮಿ ವಿವೇಕಾನಂದರು ಬೌದ್ಧಗಯೆಯಲ್ಲಿ ಅನುಭವಿಸಿದಂತಹ ಆ ಘಟನೆಗಳು, ಅವರ ಭಾವಪೂರ್ಣ ಕರುಣಾಪೂರ್ಣ ಪ್ರೀತಿಪೂರ್ಣ ವ್ಯಕ್ತಿತ್ವ ಅನ್ನುವಂಥದ್ದು ಇದೆಲ್ಲದಕ್ಕೂ ಕೂಡ ಮುನ್ಸೂಚನೆಯಾಗಿದೆ ಅಂತ ನಾವಿಲ್ಲಿ ಭಾವಿಸಿ ನೋಡಬಹುದು. ಹೀಗೆ ಬುದ್ಧನ ವ್ಯಕ್ತಿತ್ವ ನರೇಂದ್ರನ ಮೇಲೆ ಅಗಾಧವಾದ ಪ್ರಭಾವವನ್ನು ಬೀರಿರೋದನ್ನು ನಾವು ಗಮನಿಸ್ತಾ ಇದ್ದೇವೆ. ಮುಂದಿನದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.